ಒಂದು ಶಿಷ್ಯನ ಥರ ಬಂದೆ. ಆ ಶಿಷ್ಯನ ಥರ ಬಂದಿರೋ ಇವ್ರ ಮಟ್ಟಕ್ಕೆ ತೊಗೊಂಡು ಪ್ರೊಡ್ಯೂಸರ್ ಆಗಿದೆ ಅಂದರೆ ಆ ದೇವ್ರ ಕೃಪೆ, ಆಯಿತಾ. ಇವ್ರು ಮೀಟ್ ಆಗಿರೋದು 10 ವರ್ಷ 15 ವರ್ಷ ಆಯ್ತು ಮೀಟ್ ಆಗಿ. ನಾನು ಕ್ಲಾಸ್ ಮಾಡಿಸ್ಕೊಂಡು ಒಂದು 2 ವರ್ಷ ಇವ್ರ ಹತ್ರ ಅನುಭವ ಮಾಡಿಸ್ಕೊಂಡು ಫೈಟಿಂಗ್ ಅಲ್ಲಿ ಕಲ್ತ್ಕೊಂಡು ಒಂದು 2 ಸಿನಿಮಾಗೆ ಇದು ಮಾಡಿದ್ದಲ್ಲ ಫಸ್ಟು 2 ಸಿನಿಮಾಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ರು ಆವಾಗ 2007ರಲ್ಲಿ. ಅವರು ಶಿಷ್ಯನಾಗಿ ಇವಾಗ ಪ್ರೊಡ್ಯೂಸರ್ ಮಾಡಿದ್ದಾರೆ. ತುಂಬ ಧನ್ಯವಾದಗಳು. ಆರ್ಆರ್ ಫಿಲಮ್ ಅಂದ್ಬಿಟ್ಟು ಚೆನ್ನಾಗಿದೆ, ಪೈನಾ ಫಿಲಮ್ ಚೆನ್ನಾಗಿದೆ. ಸ್ಟೋರಿ ಎಲ್ಲ ತೊಗೊಂಬಂದು ನೋಡಿದ್ದೀನಿ, ಎಲ್ಲ ಸ್ಟೋರಿ ಎಲ್ಲ ನೋಡಿ ಎಲ್ಲ ಓದಿದ್ದೀನಿ, ಚೆನ್ನಾಗಿದೆ ಮಾಸ್ಟರ್ ಮಾಡೋಣ ಅಂತ ನಾನೊಂದು 2-3 ತಿಂಗಳಿಂದ ಬ್ಯಾಕಲ್ಲಿ ಹೇಳಿದ್ದೆ. ಅವರು ಈ ಫಿಲಮ್ ಮಾಡ್ಬೇಕು, ಈ ಫಿಲಮ್ ಸ್ಟೋರಿ ಮಾಡ್ಬೇಕಂತಂದರೆ ಎಲ್ಲ ಥರ ಸಿಚುವೇಶನ್ನು ಎಲ್ಲ ಕಡೆ ಏನೇನು ಆಗ್ತಿದೆ, ಪೈನಾ ಫಿಲಮ್ ದೆವ್ವ ಫಿಲಮ್ಗಳೆಲ್ಲ ಬಂದು ಬಂದು ಎಷ್ಟೋ ಬಂದು ಹೋಗ್ಬಿಟ್ಟಿದ್ದಾವೆ. ಇದೊಂಥರ ಲೇಟೆಸ್ಟ್ ಚೆನ್ನಾಗಿದೆ. ಒಂದು ಮಗುವಿಂದ ಹೆಂಗಿದೆ ಅಂದರೆ ಫಿಲಮ್ಮು ಸೂಪರ್ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಇದು ಒಳ್ಳೆ ಸೌಂಡ್ ಗೀಂಡ್ ಇನ್ನೊಂದು ಮ್ಯೂಸಿಕ್ ಗೀಸಿಕ್ ಎಲ್ಲ ಚೆನ್ನಾಗಿದೆ, ಒಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಈ ಫಿಲಮ್ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಆಗ್ಬೇಕಂದ್ಬಿಟ್ಟು ನಮಗೂ ಒಂದು ಖುಷಿ ಇದೆ. ಮಾಸ್ಟರ್ ಹೇಳಿದ ಮೇಲೆ ಬಂದಿದ್ದೀನಿ. ಅದು ಪ್ರೊಡ್ಯೂಸರ್ ಆಗ್ಬೇಕಪ್ಪ ನೀನು ಅಂದಿದ್ದಕ್ಕೆ ಆಯ್ತು ಮಾಸ್ಟರ್ ನಾನು ಆಗ್ತೀನಿ, ನಿಮ್ಮ ಶಿಷ್ಯನಾಗಿ ಮಾಡ್ತೀನಿ, ಆಯ್ತು ಆಗಲಿ, ಸಕ್ಸಸ್ ಆಗಲಿ, ದೇವ್ರಿದ್ದಾನೆ ಅಂತ ನಾನು ಬಂದಿದ್ದೀನಿ. ದೇವ್ರ ಕೃಪೆ ಅಷ್ಟೇ. ಜನಗಳೆಲ್ಲ ನೋಡಿ ನಮ್ಮ ಕರ್ನಾಟಕ ಫಿಲಮ್ ಇನ್ನೂ ಬೆಳೆಸಿದ್ರೆ ನಮ್ಮಂಥವ್ರು ಬೆಳಿತೀವಿ,
ಅನ್ನದಾತರು ಬೆಳೀತಾರೆ, ಅನ್ನದಾತರು ಕೆಲಸ ಕೊಡ್ತಾರೆ.
ನಮ್ಮಂಥವ್ರು ಬೆಳಿತೀವಿ, ನಮ್ಮಂಥವ್ರು ಇನ್ನೊಂದು 10 ಜನ ಬರೀತಾರೆ. ನಮ್ಮ ಕರ್ನಾಟಕ ಫಿಲಮ್ ಎಲ್ಲರೂ ಒಂದು ಮಾತು ಕೇಳ್ತೀನಿ, ಎಲ್ಲರಿಗೂ ಬಯಸ್ತೀನಿ, ನಮ್ಮ ಕರ್ನಾಟಕ ಜನಕ್ಕೆ ಎಲ್ಲರಿಗೂ ನಮ್ಮ ಕರ್ನಾಟಕ ಫಿಲಮ್ ಚೆನ್ನಾಗಿ ಬೆಳೀಲಿ, ಬೆಳೆಸ್ರಿ. ಈ ಯೂಟ್ಯೂಬ್ ಅದು ಇದು ಎಲ್ಲ ಮೊಬೈಲ್ಗಳೆಲ್ಲ ನೋಡೋಕೆ ಹೋಗ್ಬೇಡಿ, ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ, ಆಯಿತಾ. ಎಲ್ಲರಿಗೂ ಕೈ ಮುಗಿತೀನಿ, ನಮ್ಮ ಕರ್ನಾಟಕ ಜನರಿಗೆ ಎಲ್ಲರಿಗೂ ಮುಗಿತೀನಿ. ಓಕೆ.
ನನ್ನ ಹೆಸರು ಚಿರಾಗ್ ಚಾಲುಕ್ಯ ಅಂತ. ಇವಾಗ ಪೈನಾ ಸಿನಿಮಾ ಮಾಡ್ತಿರೋದು ನಮ್ಮ ಮಾಸ್ಟ್ರು ನೋಡಿ ನಂಗೆ ಚಾನ್ಸ್ ಕೊಟ್ಟಿದ್ದಾರೆ. ಒಳ್ಳೆ ಸಿನಿಮಾ ಇದೆ ಅದು. ಮಾಸ್ಟ್ರು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ನನಗೆ. ಮಾಸ್ಟ್ರು ಒಂದೇ ಮಾತು ಹೇಳಿದ್ದು, ಸಿನಿಮಾ ಹಿಟ್ಟಾಗುತ್ತೋ ಸಕ್ಸಸ್ ಆಗುತ್ತೋ ಬೇಡ, ನೀನು ಪರ್ಫಾರ್ಮೆನ್ಸ್ ಕೊಡು ಸಿನಿಮಾದಲ್ಲಿ, ನೀನೇನು ಮಾಡ್ತಿದ್ಯಾ ಅದನ್ನು ಚೆನ್ನಾಗಿ ಮಾಡು, ನೀನು ಒಂದು ಸಿನಿಮಾ ಮಾಡು, ನಾನು 100 ಸಿನಿಮಾ ತೊಗೊಂಡೋಗಿ ಬಿಡ್ತೀನಿ ಅಂತ ಮಾಸ್ಟ್ರು ನನಗೆ ಮಾತು ಕೊಟ್ಟಿದ್ದಾರೆ. ಆ ಮಾತನ್ನ ಮಾಸ್ಟ್ರು ಹಂಗೆ ತೊಗೊಂಡೋಗ್ಲಿ. ಆಮೇಲೆ ಆಗಸ್ಟ್ 15 ತೆಲುಗು ಸಿನಿಮಾ ಮಾಡ್ತಾಯಿದ್ದೀನಿ ಒಂದು, ಅದು ಬಿಗ್ ಲಾಂಚ್ ಆಗುತ್ತೆ, ಎಲ್ಲರೂ ಸಪೋರ್ಟ್ ಮಾಡಿ. ಈಗ ಇವ್ರು ಹೇಳ್ದಂಗೆ ಸಿನಿಮಾ ಯಾರು ಥಿಯೇಟ್ರಲ್ಲಿ ನೋಡಲ್ಲ. ಇವ್ರು ಹೇಳ್ದಂಗೆ ಸಿನಿಮಾ ಬಂದು ಯಾರು ಥಿಯೇಟ್ರಲ್ಲಿ ನೋಡಲ್ಲ. OTT ಬಂದಮೇಲೆ ಆಲ್ಮೋಸ್ಟ್ 90% ಪೀಪಲ್ಲು OTTಲಿ ಬರುತ್ತೆ, ನಾವು ಯಾಕೆ ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂತ ಯೋಚನೆ ಮಾಡ್ತಾರೆ. ಅದು ತಪ್ಪು ಯೋಚನೆ ಮಾಡೋದು. ಬಂದು ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ, ನೀವು ಬೇರೆ ಸಿನಿಮಾನ ಬೆಳೆಸ್ತೀರ, ನಮ್ಮ ಕನ್ನಡ ಸಿನಿಮಾನ ಬೆಳೆಸಲ್ಲ ನೀವು. ನಾನೊಬ್ರು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೇನಂದರೆ, ಎಲ್ಲರೂ ಯಾವುದೇ ಸಿನಿಮಾ ಕನ್ನಡ ಆಗಲಿ ಥಿಯೇಟ್ರಿಗೆ ಹೋಗಿ ನೋಡಿ, ಬೆಳೆಸಿ ಜನನ, ಹೊಸ ಕಲಾವಿದನ ಮೇಲ್ ತೊಗೊಂಬನ್ನಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಅವ್ರು ಒಂದೇ ಮಾತು ಹೇಳಿದ್ದು, OTT ಬಂದಮೇಲೆ ಅದು ಆಲ್ಮೋಸ್ಟ್ ಥಿಯೇಟ್ರಿಗೆ ಹೋಗೋದೇ ಬ್ಯಾನ್, ಏನು ಸಿನಿಮಾ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಅದನ್ನು ಮಾಡಬೇಡಿ ನೀವು. ಅದನ್ನು ಮಾಡಿದ್ರೇ ಈ ಥರ ಇವಾಗ ನಾವು ಸುಮ್ಮನೆ ಇಷ್ಟು ದುಡ್ಡು ಹಾಕ್ಬಿಟ್ಟು ಸಿನಿಮಾ ಮಾಡ್ತೀವಿ, ಥಿಯೇಟ್ರಲ್ಲಿ ಓಡಿಲ್ಲ ಅಂದರೆ ನಮಗೇನು ಉಪಯೋಗ? ಅದು ಸಕ್ಸಸ್ ಆಗುತ್ತೋ ಹಿಟ್ಟಾಗುತ್ತೋ ಬೇಡ. ಅದು ನಮಗೆ ಸಿನಿಮಾ ಓಡಬೇಕು ಅಷ್ಟೇ. ಅವ್ರು ಹೇಳ್ದಂಗೆ ಯಾರು OTTಲಿ ನೋಡಬೇಡಿ, OTT secondary, first ಥಿಯೇಟ್ರಲ್ಲಿ ನೋಡಿ ಬಂದ್ಬಿಟ್ಟು. ಹೊಸ ಕಲಾವಿದರನ್ನ ಯಾವತ್ತೂ ಮೇಲ್ ತೊಗೊಂಡೋಗಿ. ನಾನು ಅಷ್ಟೇ ಕೇಳ್ಕೊಳ್ಳೋದು. ಧನ್ಯವಾದಗಳು. ನನ್ನ ಕ್ಯಾರೆಕ್ಟರು ಅದೇ ಹೀರೋ ಕ್ಯಾರೆಕ್ಟರು. ಮಾಸ್ಟ್ರು ಸರಿಯಾಗಿ ಏನು ಹೇಳಿಲ್ಲ ನನಗೆ. ನನಗೆ ಮಾಸ್ಟ್ರು ಏನು ಹೇಳೇ ಇಲ್ಲ ನನ್ನ ಕ್ಯಾರೆಕ್ಟರ್ ಬಗ್ಗೆ. ನೀನು ಹೀರೋ ಕ್ಯಾರೆಕ್ಟರ್ ಕೊಟ್ಟಿದ್ದೀನಿ, ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದೀನಿ, ಚೆನ್ನಾಗಿ ಮಾಡು ಅಂತ ಹೇಳಿದ್ದಾರೆ. ಸಸ್ಪೆನ್ಸ್ ಕ್ಯಾರೆಕ್ಟರು, ಡ್ಯುಯಲ್ ಕ್ಯಾರೆಕ್ಟರ್ ಇದೆ ಅದರಲ್ಲಿ ನಂದು. ಇಲ್ಲ, ಇದೇ ಫಸ್ಟ್ ಸಿನಿಮಾ, ಫಸ್ಟ್ ಸಿನಿಮಾ ಇದೆ.
ಇಲ್ಲ, ಇದೇ ಇಂಟ್ರೊಡಕ್ಷನ್.
ಹಾಂ.
ಸರ್, ಮತ್ತೆ ಹಿರಿಯ ನಟರು ಯಾರ್ಯಾರು ಇದ್ದಾರೆ ಸರ್?
ಅದೇ ಯೋಗರಾಜ್ ಭಟ್ಟು, ಸಾಧು ಕೋಕಿಲ, ರಂಗಣ್ಣರು.
ಅಲ್ಲ, ಅವ್ರ ಪಾತ್ರಗಳು ಯಾವ ಥರ ಬರುತ್ತೆ?
ಅವ್ರ ಪಾತ್ರದಲ್ಲಿ ಭಟ್ರು ಬಂದು ಒಂದು ಮುಸ್ಲಿಂ ಗೆಟಪ್ಪಲ್ಲಿ ದೆವ್ವ ಬಿಡಿಸೋ ಕ್ಯಾರೆಕ್ಟ್ರು. ರಂಗಣ್ಣವ್ರು ಬಂದು ವಾಸ್ತು ಇದು ಮಾಡೋದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತೃಪ್ತಿ. ಹೊಸ ಪರಿಚಯ ಗೊತ್ತಾಗುತ್ತೆ, ಕಷ್ಟ ಆಗ್ಬೋದು, ಬಟ್ ಆದರೂ ಎಕ್ಸೆಪ್ಟ್ ಮಾಡ್ತಿರೋ ಅನ್ನೋ ನಂಬಿಕೆ. ನಮ್ಮ ಕೌರವ ವೆಂಕಟೇಶ್ ಸರ್ಗೆ ಫಸ್ಟ್ thanks ಹೇಳಬೇಕು. ನಂಬಿಕೆ ಇಟ್ಟು ಒಂದು ಪಾತ್ರ ಕೊಟ್ಟಿದ್ದಾರೆ, ಉಳ್ಸ್ಕೋತೀನಿ ಅಂತ ಹೇಳ್ತಾ ನೀವು ಮೀಡಿಯಾದವ್ರಿಗೂ thanks ಹೇಳ್ತೀನಿ, ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ಆ್ಯಂಡ್ ಮೂವಿ ಬಗ್ಗೆ ಹೇಳಬೇಕಂದ್ರೆ ಸರ್ ಸಪೋರ್ಟ್ ಮೇಲೆ ಹೊಸ ಏನೋ ಏನೋ ಪ್ರಯತ್ನ ಪಡ್ತಾ ಇದ್ದೀವಿ, ಎಲ್ಲರೂ ಸಪೋರ್ಟ್ ಮಾಡಬೇಕು. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ <laughs> ಸರ್ ಹೇಳ್ದಾಗೆ ನಂದು devil character actually. So screen ಮೇಲೆ ಹೇಗೆ ಕಾಣಿಸ್ತೀನಿ ಏನು ಅಂತ ನೀವು ಥಿಯೇಟ್ರಿಗೆ ಬಂದೇ ನೋಡಬೇಕು. ಯಾರು OTT okay, but still piracy ಎಲ್ಲ ಮಾಡಬೇಡಿ ಅಂತ ಹೇಳ್ತಾ ಕನ್ನಡ ಚಿತ್ರರಂಗನ ಉಳಿಸಿ. Yeah, thank you.
ಇಲ್ಲಿ ನೀವು ಹೇಗೆ ಕಾಣ್ತೀರಾ ಅಂತ ಪೋಸ್ಟರ್ ಅಲ್ಲಿ ಇದೆ ಹಿಂದೆ. ಅಲ್ಲ, ಯಾವ ತರ ದೆವ್ವ ತರ ಕಾಣ್ತೀರಾ ಅಂತ ಅಲ್ಲಿ ಪೋಸ್ಟರ್ ಅಲ್ಲಿ ಝೂಮ್ ಮಾಡಿ.
Yeah.
ಬನ್ನಿ ಮಧು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಧುಶ್ರೀ ಅಂತ. ಇದು ನಂದು ಹೀರೋಯಿನ್ ಆಗಿ ಎರಡನೇ ಸಿನಿಮಾ.
ಯಾರು ಬಾರಿಸಿಲ್ಲ.
ಮಾಸ್ಟರ್ ನನಗೆ 3 ಇಯರ್ಸಿಂದ ಗೊತ್ತು. ಯಾವುದೋ ಒಂದು ಸಿನಿಮಾದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ, ಅಲ್ಲಿ ಮಾಸ್ಟರ್ ಕಣ್ಣಿಗೆ ಬಿದ್ದೆ. ಇದು ಸರ್ ಹೇಳಿರೋದ್ರಿಂದ ನನಗೆ ಮಾಸ್ಟರ್ ಎರಡನೇ ಸಿನಿಮಾ. ದಯವಿಟ್ಟು ಏನು ರಿಕ್ವೆಸ್ಟ್ ಮಾಡೋದಂತ ಅಂದರೆ, ಹೊಸ ಕಲಾವಿದ್ರನ್ನ ಬೆಳೆಸಿ ಮತ್ತು ಥಿಯೇಟರ್ಗೆ ಬಂದೇ ಸಿನಿಮಾ ನೋಡಿ. ತುಂಬ ಭಯ ಆಗ್ತಿದೆ ಸಿನಿಮಾ ಇಂಡಸ್ಟ್ರಿ. ನನ್ನ ಕನ್ನಡ ನೆನೆಸ್ಕೊಂಡ್ರೆ ನಾವೆಲ್ಲ ಏನೇನೋ ಕನ್ಸು ಕಟ್ಕೊಂಡು ಬಂದಿರ್ತೀವಿ ಹೊಸಬ್ರಾಗಿ. ಏನು ಸಿನಿಮಾ ಮಾಡಬೇಕಾ ಬೇಡವಾ ಅನ್ನೋದೇ ಭಯ ಆಗುತ್ತೆ. ಮ್ಯಾಮ್ ಹೇಳ್ದಂಗೆ ಗುಂಡಿಗೆ ಬೇಕು ಕನ್ನಡ ಸಿನಿಮಾ ಇವಾಗ ಮಾಡಬೇಕು ಅಂತ. ಸೊ ಎಲ್ರಿಗೂ ಕೇಳ್ಕೊಳ್ಳೋದಷ್ಟೇ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. ಅದು ಒಳ್ಳೇದಾದರೂ ಆಗಲಿ ಕೆಟ್ಟದಾಗಲಿ ಆಗಲಿ ಸಪೋರ್ಟ್ ಮಾಡಿ ಅಷ್ಟೆ.
Thank you.
ಅದೇ ನನ್ನ ಕ್ಯಾರೆಕ್ಟರು ಹೀರೋಯಿನ್ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಮಾಸ್ಟರ್ ಹತ್ರ ನಾನು ಜಾಸ್ತಿ ಏನು ಕೇಳೋಕ್ಕೋಗಲ್ಲ, ಏನು ಹೇಳ್ದಷ್ಟು ಮಾಡು ಅಂತ ಮಾತ್ರ ಹೇಳ್ತಾರೆ. ಸೊ ಹಾಗಾಗಿ ಅಂದರೆ ಡಬಲ್ ಕ್ಯಾರೆಕ್ಟರ್ ಇದೆ ಅಂತ ಹೇಳಿದ್ದಾರೆ. ಸೊ ಗೊತ್ತಿಲ್ಲ,
ಯಾಕೆಂದ್ರೆ ನಾನು ಕತೆ ಹೇಳ್ಬೇಕಾದ್ರೆ ಬೇರೆ ಕಡೆ ಕತೆ ಹೇಳ್ಬಿಡ್ತಾರೆ. ಆ ಮಾಸ್ಟರ್ ಪಿಕ್ಚರ್ ಹಿಂಗಿತ್ತು, ಕತೆ ಸಲ್ ಮಾಡ್ತಾರೆ.
ಅದಕ್ಕೋಸ್ಕರ ನಮ್ಗೇನು ಹೇಳಿಲ್ಲ.
ಅದಕ್ಕೆ ಯಾರಿಗೂ ನಾನು ಕತೆ ರಿವೀಲ್ ಮಾಡಿಲ್ಲ.
ನಮ್ಮ ಮಾಸ್ಟರು ಬಂದು ಮಾಡಬೇಕಷ್ಟೇ ಅಂತ ಆರ್ಡ್ರ್ ಮಾಡ್ತಾರೆ, ಬಟ್ ನೋಡೋಣ ಏನಾಗುತ್ತೆ. ಸೊ ನಿಮ್ಮೆಲ್ಲರೂ ಸಪೋರ್ಟು ನಮ್ಗೆ ಹಿಂಗೆ ಇರಬೇಕು. Thank you so much.
ಆಯ್ತಲ್ಲ ಅಷ್ಟೇ. ಅದು ನೆಕ್ಸ್ಟ್ ಇನ್ನೊಂದು ಕರೆಸ್ತೀವಲ್ಲ, ನೆಕ್ಸ್ಟ್ ಕರೆಸ್ತೀವಲ್ಲ, ಅವಾಗ ಮಾಡೋಣ.
ನಾಲ್ಕು ಜನ ಕುತ್ಕೊಂಬಿಡಿ, ಸೇರಿ ಇಡಿ, ನಾಲ್ಕು ಜನ ಕುತ್ಕೊಂಬಿಡಿ. ಮುಹೂರ್ತ ಈಗ ತಾನೇ ಮುಗ್ದಿದೆ. ಇಲ್ಲಿವರೆಗೂ 1900 ಸಿನಿಮಾಗಳು ಸಾಹಸ ಮಾಡಿರುವ ಹಿರಿಯ ಸಾಹಸ ಸಂಯೋಜಕ ಕೌರವ ವೆಂಕಟೇಶ್ ಅವರ ಎರಡನೇ ಚಿತ್ರ ಇದು.
ಇದು ಮೂರನೇ ಸಿನಿಮಾ ನಿಮ್ಮದು ಫಸ್ಟು, ಸೆಕೆಂಡ್ ಕೊಕೇನ್, ಇದು ಮೂರು.
ಅವರಿಗೆ ವಿಶ್ ಮಾಡಲು ಡೇರಿಂಗ್ ಸ್ಟಾರ್ ಪ್ರಿಯಾ ಹಾಸನ್ ಅವರು ಬಂದಿದ್ದಾರೆ. ತಂಡಕ್ಕೆ ಶುಭ ಹಾರೈಸಲು ಬಂದಿದ್ದಾರೆ. ಎಲ್ಲ ಪೂಜೆ ಎಲ್ಲ ಮುಗೀತು. ಈಗ ಸಿನಿಮಾ ಬಗ್ಗೆ ಮಾಹಿತಿ ಹಂಚ್ಕೊಳ್ಳಲು ತಂಡ ನಿಮ್ಮ ಮುಂದೆ ಕೂತಿದೆ. ದಯವಿಟ್ಟು ಫಸ್ಟ್ ಯಾರು ಮಾತಾಡ್ತಾರೆ? ಫಸ್ಟ್ ಮೇಡಮ್ ವಿಶ್ ಮಾಡಿ ಮಾತಾಡ್ತಾರೆ.
ಮೇಡಮ್ ಮಾತಾಡಿ. ಮೇಡಮ್ ಫಸ್ಟು
ತಂಡಕ್ಕೆ ಶುಭ ಹಾರೈಸ್ಬೇಕಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ನಮ್ಮ ಕೌರವ ವೆಂಕಟೇಶ್ ಮಾಸ್ಟ್ರದು ಪೈನಾ ಮೂರನೇ ಚಿತ್ರದ ನಿರ್ದೇಶನ ಇದು ಅವ್ರು ಮಾಡ್ತಾ ಇರೋದು. ಫಸ್ಟು ಲೇಡಿ ಟೈಗರ್ ಮಾಡಿದರು ನನ್ನ ಜೊತೆಗೆ, ನಾನು ಫಸ್ಟು ಡೈರೆಕ್ಷನ್ನು ಮಾಡಿಸಿದ್ದು. ಸೊ ಸೆಕೆಂಡ್ ಕೊಕೇನ್ ಮಾಡಿದ್ದಾರೆ, ಇದು ಮೂರನೇ ಚಿತ್ರ ನಿರ್ದೇಶನ ಮಾಡ್ತಾ ಇದ್ದಾರೆ. ನಮ್ಮ ಬ್ಯಾನರ್ ಅವ್ರ ಥರ, ನಮ್ಮ ಫ್ಯಾಮಿಲಿಯವ್ರ ಥರ ಕೌರವ ವೆಂಕಟೇಶ್ ಮಾಸ್ಟ್ರು. ನಂದು ಯಾವುದೇ ಸಿನಿಮಾ ಸ್ಟಾರ್ಟ್ ಆದರೂ ಅವ್ರಿಗೆ ಫೈಟ್ಸು ಇದ್ದೇ ಇರುತ್ತೆ ಯಾವಾಗ್ಲೂ. ಸೊ ನಾವು ಕೂಡ ಶಾರ್ಟ್ಲಿ ಸಿನಿಮಾ ಮಾಡ್ತಾಯಿದ್ದೀವಿ ಜೊತೆಗೆ. ಈ ಪೈನಾ ಚಿತ್ರಕ್ಕೆ ಒಳ್ಳೇದಾಗಲಿ. ಈ ಪೈನಾ ಚಿತ್ರಕ್ಕೆ ಹಣ ಹಾಕಿರೋವಂಥ ನಮ್ಮ ನಿರ್ಮಾಪಕರಿಗೆ ಗೋವಿಂದರಾಜು ಅವ್ರಿಗೂ ಒಳ್ಳೇದಾಗಲಿ, ಅವ್ರ ಹಣ ವಾಪಸ್ ಬರಲಿ.
ಗೋವಿಂದರಾಜು ಪಿಕಾಕ್ ಪ್ರೊಡಕ್ಷನ್.
ಯಾಕೆ ಹೇಳ್ತಾ ಇದ್ದೀನಂದರೆ, ಇವತ್ತು ಪ್ರತಿ ನಿರ್ಮಾಪಕರು ಕೂಡ ಸಿನಿಮಾ ಮಾಡೋಕ್ಕೆ ಎರಡು ಗುಂಡಿಗೆ ಬೇಕು ಇವಾಗ ಆಗ್ತಾ ಇರೋ ಬಿಸ್ನೆಸ್ ನೋಡಿದ್ರೆ. ಸೊ ಧೈರ್ಯ ಮಾಡಿ ಸಿನಿಮಾಕ್ಕೆ ಹಣ ಹಾಕಿ, ಅದರಲ್ಲೂ ಎಲ್ಲ ಹೊಸ ಪ್ರತಿಭೆಗಳನ್ನ ಪರಿಚಯಿಸ್ತಾ ಇದ್ದಾರೆ. ಆ ಹೊಸ ಪ್ರತಿಭೆಗಳಿಗೂ ಸಹ ಒಳ್ಳೇದಾಗಲಿ, ಅವ್ರಿಗೆ ಒಂದು ಒಳ್ಳೆ ಫ್ಯೂಚರ್ ಸಿಗಲಿ ಅಂತ ನಾನು ಆಶಿಸ್ತೀನಿ. ಎಲ್ರಿಗೂ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ಬೇಗ ಸಿನಿಮಾ ಶೂಟಿಂಗ್ ಫಿನಿಶ್ ಮಾಡಿ ಬೇಗ ತೆರೆ ಮೇಲೆ ಬರಲಿ. ಬಂದಾಗ ಹೇಳಿ, ಬಂದು ಸಿನಿಮಾ ನೋಡ್ತೀನಿ ಮಾಸ್ಟರ್. ಒಳ್ಳೇದಾಗಲಿ, ಆಲ್ the best ಎಲ್ಲರಿಗೂ. Thank you.
ಎಲ್ಲರಿಗೂ ನಮಸ್ತೆ. ನನ್ನ ಇದು ಮೂರನೇ ಚಿತ್ರ. ನಾನು ಮೇಡಮ್ ಅವ್ರನ್ನ ಒಂದು ಮಾತು ಕೇಳಿದ್ದೆ, ಯಾಕೆಂದರೆ ಆಷಾಢ ಇರೋದ್ರಿಂದ ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಬಟ್ ಆಷಾಢ ನೆಕ್ಸ್ಟ್ ವೀಕೆ ಆಷಾಢ ಸ್ಟಾರ್ಟ್ ಆಗೋದ್ರಿಂದ ನಾನು ಮೇಡಮ್ ಅವ್ರಿಗೆ ಒಂದೇ ಒಂದು ಫೋನಲ್ಲಿ ಕಾಲ್ ಮಾಡಿದೆ. ಯಾಕೆಂದರೆ ನಾನು ಅವ್ರ ಫ್ಯಾಮ್ಲಿ ಫ್ರೆಂಡ್ ಥರನೇ, ಅವ್ರ ಫ್ಯಾಮ್ಲಿಯಲ್ಲಿ ನಾನೊಬ್ಬರು ಅಂದ್ಕೊಳ್ಳಿ.
ನಾನು ಅವ್ರು ಫೋನ್ ಮಾಡಿದಾಗ ಅವರು ಯಾವುದಕ್ಕೂ ಇಲ್ಲ ಅಂದೇ ಎಲ್ಲಿ ಯಾವಾಗ ಹೇಳಿ ಅಷ್ಟೇ ಅಂದರು. ಸೊ ಅದಕ್ಕೆ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ತುಂಬ ಜನ ನಾನು ಅಪ್ಸೆಟ್ ಮಾಡಿದೆ, ಬರ್ತೀನಿ ಬರ್ತೀನಿ ಅಂತ ಹೇಳೋದು, ಅಪ್ರೋಚ್ ಮಾಡಿದ್ರು ಬರ್ತೀನಿ ಅಂತ ಹೇಳಿದ್ರು, ಅವ್ರು ಬಂದಿಲ್ಲ.
Thank you.
ಬಟ್ ಇಲ್ಲ ಬಂದಿಲ್ಲ ಅಂದರೆ ಹೇಳ್ಬೇಕು ಅದನ್ನು.
ಅದು ಬೇಡ ಬಿಡಿ.
ನನ್ನ ಒಂದು ಮಾತಿಗೆ ಬೆಲೆ ಕೊಟ್ಟು ಇಷ್ಟು ದೂರ ಬಂದಿರೋದಕ್ಕೆ ಅವ್ರು ನಾನು ತುಂಬ ಋಣ ಆಗಿರ್ತೀನಿ. ಸೊ ಪೈನಾ ಸಿನಿಮಾ ಇದು ಒಂದು RR cinema. ನಮ್ಮ ಡಾಕ್ಟರ್ ಲೀಲಾ ಮೋಹನ್ ಅವರು ಇಂಟ್ರೊಡಕ್ಷನ್ ಅಂದರೆ ನಾನು ಇಂಟ್ರೊಡಕ್ಷನ್ ಮಾಡಬೇಕಾಗಿಲ್ಲ, ಆಲ್ರೆಡಿ ಇಂಟ್ರೊಡಕ್ಷನ್ ಆಗಿಬಿಟ್ಟಿದ್ದಾರೆ. ನಾಯಿದು ಎಚ್ಚರಿಕೆ ಅನ್ನೋದು ಇಂಟ್ರೊಡಕ್ಷನ್ ಆಗಿದ್ದಾರೆ, ನಮ್ಮ 3-4 ಸಿನಿಮಾದಲ್ಲಿ ಮಾಡಿದ್ದಾರೆ. ಹಾಗೆಯೇ ಕೊಕೇನ್ ಸಿನಿಮಾದಲ್ಲೂ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಇದರ ಇಂಟ್ರೊಡಕ್ಷನ್ ಸುರಾಗ್ ಅಂತ ಇನ್ನೊಂದು ಹುಡುಗನ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀನಿ. ಸುರಾಗ್ ಅಂತ ಅವನು ಇದರಲ್ಲಿ ನಾಯಕನಾಗಿ ನಟನೆ ಮಾಡ್ತಿದ್ದಾರೆ. ಸೊ ಆಮೇಲೆ ನಮ್ಮ ಹೀರೋಯಿನಿಯಾಗಿ ಡೆವಿಲ್ ದೆವ ಇವರೇ, ತೃಪ್ತಿ ಅಂತ.
ನೀವು ರಿವೀಲ್ ಮಾಡಬಾರ್ದು ಯಾರು ಏನು ಅಂತ.
ಸೊ ಎಲ್ಲ ಇನ್ನೊಂದು ಹೇಳಿದೆ, ಅವರು ದೆವ, ಅವರು ಮಧು ಅಂತ.
ಏ ಪಾಪ ಹೇಳ್ಬಾರ್ದು ಅದೆಲ್ಲ.
ಎಲ್ಲರೂ ದೆವ್ವ ಅಂತ ಹೇಳ್ಬಿಡಿ ಹೋಗ್ಲಿ ಒಟ್ಟಿಗೆ.
ಸೊ ಇದು RR content. ಒಂದು ಪೈನ ಅಂದರೆ ಅದು ಎಲ್ಲರೂ ಕನ್ಫ್ಯೂಸಲ್ಲಿದ್ದಾರೆ, ಪೈನ ಅಂದರೆ ಏನು ಏನು ಅಂತ. ಪೈನ ಅಂದರೆ ಮಗು, ಮಗು ಮೇಲೆ ಕತೆ ಆಗುತ್ತೆ. ಸೊ ಮಗುವಿಂದನೇ ಕತೆ ಸ್ಟಾರ್ಟ್ ಆಗಿ ಕೊನೆಗೆ ಏನಾಗೋದು ಸಿನಿಮಾ ಕತೆ.
ಯಾವಾಗ ಶುರು ಆಯಿತು ಸರ್?
ಇದು ಇವತ್ತಿಂದನೇ ಶುರು, ಇವತ್ತಿನ ಶುರುವಾಗಿ ಒಂದೇ ಶೆಡ್ಯೂಲ್ ಮುಗಿಸ್ತಾ ಇದ್ದೀನಿ.
ಅದೇ ಸರ್, ಕತೆ ನೀವು ಯಾವಾಗ ಸ್ಟಾರ್ಟ್ ಮಾಡಿದ್ದು? ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ದು ಯಾವಾಗ? ಯಾವಾಗ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಯಾವಾಗ?
ಯಾವುದನ್ನು ನಾನು ಮಾಡಿ 3 ಇಯರ್ಸ್ ಆಯಿತು.
ಅದೇ ಸ್ಟೋರಿ ಎಲ್ಲ. ಸರ್, ಇದು ಮೂರನೇ ನಿರ್ದೇಶನ ನಿಮ್ಮದು ಸರ್, ಹೇಗಿದೆ ಸರ್ ಪ್ರಿಪ್ರೇಷನ್?
ಹೌದು, ಬಟ್ ಎಲ್ಲ ಇದು ಸ್ವಲ್ಪ CG work ಸಿನಿಮಾದಲ್ಲಿ ಜಾಸ್ತಿ ಇದೆ, ತುಂಬ ರಿಸ್ಕಿ ಪ್ರಿಪ್ರೇಷನ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಸೊ ಇದರಲ್ಲಿ ಯೋಗರಾಜ್ ಭಟ್ರು, ಸಾಧು ಕೋಕಿಲ, ರಂಗಣ್ಣರು ಮಾಡ್ತಿದ್ದಾರೆ. ಸೊ ಅವನ್ನೆಲ್ಲ ನಾನು ಡೇಟ್ಗಳು ತೊಗೊಂಡಿದ್ದೀನಿ, ಅವರೆಲ್ಲ ಓಕೆ ಹೇಳಿದ್ದಾರೆ. ಸೊ ಅವ್ರದ್ದೆಲ್ಲ ನೆಕ್ಸ್ಟ್ ಶೆಡ್ಯೂಲ್ ಅಂದರೆ 1ನೇ ತಾರೀಕು ಮೇಲೆ ಎಲ್ಲ ಡೇಟ್ ಮಾಡಿದ್ದಾರೆ. ಸೊ ಈಗ ಹೀರೋ ಹೀರೋಯಿನ್ ಏನಿದೆಯೋ ಅದನ್ನು ಶೂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಶೂಟಿಂಗ್ ಎಲ್ಲ?
Sir, Chikkamagaluru shooting, Bengaluru.
ಈ ಕಥೆ ಮಾಡ್ಬೇಕಂತ ಯಾಕೆ ಅನಿಸ್ತು ಹಾರರ್ ಜಾನರ್?
ಸೊ ಇದು ಕಂಟೆಂಟ್ ತುಂಬ ಚೆನ್ನಾಗಿತ್ತು. ಅಂದರೆ ಆ ಒಂದು ಮಗು ಮೇಲೆ ಹೋಗೋ ಕಂಟೆಂಟು. ಸೊ ಎಲ್ಲರೂ ಮಾಡಿರ್ತಾರೆ, ಬಟ್ ಇದು ಮಗುವಿಂದ ಆಗೋ ಕಂಟೆಂಟಿಂದ ಸೊ ತುಂಬ ಕತೆ ಇದಾಗಿರುತ್ತೆ, ಅದನ್ನು ಇಷ್ಟಪಟ್ಟು ಇದೇ ಮಗು.
ಆ ಮಗು ಇದೇನಾ? ಸೊ ನೀವು ಫೈಟ್ ಮಾಸ್ಟರೇ ಆಗಿರೋದ್ರಿಂದ
ಮಾಸ್ಟರ್ ಹೊರಡ್ತೀನಿ, ಎಕ್ಸ್ಕ್ಯೂಸ್ ಮೀ, ನನಗೆ ಫಿಲಮ್ ಚೇಂಬರ್ ಮೀಟಿಂಗ್ ಇರೋದ್ರಿಂದ ನಾನು ಅರ್ಜೆಂಟಾಗಿ ಹೊರಡ್ತಾ ಇದ್ದೀನಿ, ಕ್ಷಮೆ ಇರಲಿ.
ಮೇಡಮ್ ಅವರು ಮೀಟಿಂಗ್ ಹೋಗ್ಬೇಕು.
Thank you, bye master.
ಬಾ ಬನ್ನಿ, ಅಲ್ಲಿ ಹೋಗ್ಬೇಕು.
ಸರ್, ಇದು ಪೈನ ಪಾತ್ರಧಾರಿ ಫುಲ್ ಸಿನಿಮಾ ಇರುತ್ತಾ ಹೇಗೆ ಸರ್?
ಸಿನಿಮಾದಲ್ಲಿ ಮಗು ಪಾತ್ರ ಫುಲ್ ಇರುತ್ತಾ, ಇಲ್ಲ ಒಂದಷ್ಟು ಬಂದು ಹೋಗುತ್ತೆ?
ಇಲ್ಲ, ಫುಲ್ ಇರಲ್ಲ ಸಿನಿಮಾ. ಮಗು ಬರೋದೇ ಕ್ಲೈಮ್ಯಾಕ್ಸಲ್ಲಿ. ಸೊ ಅದಕ್ಕೆ ಮೊದಲು ಏನಾಗಿರುತ್ತೆ, ಏನೇನಾಗುತ್ತೆ ಅನ್ನೋದೇ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ, ಸ್ಟೋರಿ ಹೋಗುತ್ತೆ. ಆಮೇಲೆ ಕ್ಲೈಮ್ಯಾಕ್ಸಲ್ಲಿ ಗೊತ್ತಾಗೋದು ಮಗು ಯಾಕೆ ಇದಾಯಿತು ಅನ್ನೋದನ್ನೇ.
ಆಮೇಲೆ ಮೊದಲನೇದಾಗಿ ನಿಮ್ಮ ಅಮೂಲ್ಯವಾದ ಸಮಯನ ನಮ್ಮ ಜೊತೆ ನೀವು ಇವತ್ತು ಸ್ಪೆಂಡ್ ಮಾಡ್ತಾ ಇರೋದು ತುಂಬ ಧನ್ಯವಾದಗಳು. ಸ್ವಲ್ಪ ತಡ ಆಯಿತು ಅಲ್ವಾ ಮಾಸ್ಟರ್? ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ಇವಾಗ ನನ್ನ ಬಗ್ಗೆ ಆಲ್ರೆಡಿ ಮಾಸ್ಟರ್ ಹೇಳಿದ್ದಾರೆ, ಆಮೇಲೆ ಸಿನಿಮಾ ಬಗ್ಗೆನೂ ಹೇಳಿದ್ದಾರೆ. ಸೊ ಇದೊಂದು ಸಸ್ಪೆನ್ಸ್, ಒಂದು ಥ್ರಿಲ್ಲರ್ ಹರರ್ ಥರ ಕಂಟೆಂಟ್ ಇರುವಂಥ ಮೂವಿ. ನೀವು ತುಂಬ ಭಯಾನಕವಾಗಿ ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಇದು ಖಂಡಿತ ಥಿಯೇಟ್ರಲ್ಲಿ ನೋಡುವಂಥ ಸಿನಿಮಾ, ಥಿಯೇಟರ್ಗೆ ಬರಬೇಕು, ನೋಡಬೇಕು. ಈಗ ಮೊಬೈಲಲ್ಲಿ ನೋಡೋದು ಅದು ಅಷ್ಟು ಎಫೆಕ್ಟ್ ಕಾಣಲ್ಲ ಅಂತ ನನಗೆ ಅನಿಸುತ್ತೆ. ಏನು ಮಾಸ್ಟರ್? ಇವಾಗ OTT ಅಂದರೆ ಈಗ ನಮಗೆಲ್ಲ ಗೊತ್ತಿದೆ, ಈಗ OTT ಅಂದರೆ ಇವಾಗ ಆಲ್ಮೋಸ್ಟು ಎಲ್ಲ ಮೂವೀಸು OTTಯಲ್ಲಿ ರಿಲೀಸ್ ಆಗೋದ್ರಿಂದ ಥಿಯೇಟ್ರಿಗೆ ಯಾರೂ ಬರ್ತಾ ಇಲ್ಲ, ನಮ್ಮ ಕನ್ನಡ ಸಿನಿಮಾ ಗೆಲ್ತಾ ಇಲ್ಲ.
100% ಅದು.
ಸೊ ಕನ್ನಡ ಸಿನಿಮಾನ ಉಳಿಸ್ಬೇಕು, ನಾವು ಕರೆಕ್ಟಾಗಿ ಕಂಟೆಂಟ್ ಪ್ಲ್ಯಾನ್ ಮಾಡಿ ತೆಗೆದ್ರೆ ನೀವೆಲ್ಲನೂ ಬರ್ತೀರಾ ಅಂತ ನಮಗೆ ಗೊತ್ತು. ನಮ್ಮ ಕನ್ನಡ ಜನ ಯಾವತ್ತೂ ನಮ್ಮನ್ನು ಬಿಡೋದಿಲ್ಲ, ಸಿನಿಮಾಗೆ ಯಾವತ್ತೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಪರಭಾಷೆ ಚಿತ್ರಗಳು ನೋಡಿದ್ರೂ ಕೂಡ ನಮ್ಮ ಕನ್ನಡ ಸಿನಿಮಾನ ಯಾವತ್ತೂ ಯಾರೂ ಬಿಟ್ಟಿರಲಿಲ್ಲ. ಸೊ ಹಾಗಾಗಿ ನಮ್ಮ ಕನ್ನಡ ಸಿನಿಮಾನ ಈಗ ಯಶ್ ಅವರು ಹೇಳ್ದಂಗೆ ಪ್ಯಾನ್ ಇಂಡಿಯಾ ಅಲ್ಲ, ಪ್ರಪಂಚದಲ್ಲೇ ಕರ್ಕೊಂಡು ಹೋಗಬೇಕು, ತೊಗೊಂಡು ಹೋಗಬೇಕು ಅನ್ನೋ ಲೆವೆಲ್ಗೆ ನಾವು ಸಿನಿಮಾಗಳನ್ನ ತೆಗಿಬೇಕು. And we will plan it according to that also. ಆಮೇಲೆ ಇನ್ನೊಂದು ಏನು ಅಂತಂದರೆ, ಇವಾಗ OTT ಸೀರೀಸಲ್ಲಿ ತುಂಬ ಜನ ಇವಾಗ ಪ್ಯಾಷನೇಟ್ ಅಂದರೆ ಇವಾಗ ಕೊರಿಯನ್ ಮೂವೀಸ್ ಅಂತ ಹೇಳ್ತಾರೆ. ಸೊ ಅದೇ ಥರ ನಮ್ಮ ಕನ್ನಡ ಮೂವೀಸನ್ನು ಇಡೀ ಪ್ರಪಂಚನೂ ನೋಡಬೇಕು. ಯಾವ ಮೂವಿ ಅಂದರೆ ಕನ್ನಡ ಮೂವಿ ಅಂತ ಹೇಳಬೇಕು. ಈಗ ಯಾವ ಥರ ಇವಾಗ ಕೊರಿಯನ್ ಮೂವೀಸ್ ಅಂತ ಹೇಳ್ತೀವಿ ಅಂತ. ಆಮೇಲೆ ಮೂವಿ ಮ್ಯಾಟರ್ಗೆ ಬಂದಾಗ.